ಯಾರು ನನ್ಗೆ ಅವಾಗೆಲ್ಲ ಕೇಳ್ತಾ ಇದ್ರು, ಏನಿದೆಲ್ಲ ನಿಜನಾ ಅಂತ. Yes, I have proved it, I have made it real. Yes, it is possible. ಈ ಇಂಡಿಯಾ ಬುಕ್ ಆಫ್ ರೆಕಾರ್ಡನ್ನು ನಿಮ್ಮ ಮುಂದೆ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಾನೇನೋ ಮಾಡಿದೆ ಅನ್ನೋ ಅಹಮಲ್ಲಿ ಖಂಡಿತ ಅಲ್ಲ, ನಿಮ್ಮಿಂದ ಸಾಧ್ಯ ಆಯಿತು ಅನ್ನುವಂಥ ಆ ಒಂದು ಕೃತಜ್ಞತಾ ಭಾವನೆಯಲ್ಲಿ, ಆ ಗ್ರ್ಯಾಟಿಟ್ಯೂಡಲ್ಲಿ ಇಷ್ಟು ಜನ ಪ್ರೀತಿ, ನಂಬಿಕೆ, ಆಶೀರ್ವಾದ ಮತ್ತು ತನ್ನ ಜೀವನದಲ್ಲಿ ಬದಲಾವಣೆ ಆಯಿತು ಅನ್ನೋ ಅಕ್ನಾಲೆಜ್ಮೆಂಟನ್ನು ನಮಗೆ ಬರ್ಕೊಡದೇ ಇದ್ದಿದ್ರೆ, ಆ ಪತ್ರಗಳನ್ನು ಬರೀದೇ ಇದ್ದಿದ್ರೆ, ಆ ವಿಡಿಯೋಗಳನ್ನ ಕೊಡದೇ ಇದ್ದಿದ್ರೆ ಇಷ್ಟು ದೊಡ್ಡ ರೆಕಾರ್ಡನ್ನು ನಾನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತಾ ಹೇಳಿ? ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮ್ಮೆಲ್ರಿಗೂ ಒಂದು ಕತೆ ಹೇಳ್ತೀನಿ. ಕರ್ನಾಟಕದ ನಿಮ್ಮ ಡಾಕ್ಟರ್ ಆಫ್ ಆಲ್ಟರ್ನೇಟಿವ್ ಮೆಡಿಸಿನ್, ಇಡೀ ಇಂಡಿಯಾನೇ ಶಬಾಷ್ ಅಂದ ಕತೆ. ಇದೊಂದು ಮಹತ್ತರವಾದ ಸಾಧನೆಯೇ ಸರಿ, ಬೇರೆ ಯಾರು ಭಾರತದಲ್ಲಿ ಮಾಡದೇ ಇರುವಂತಹ ಸಾಧನೆಯೇ ಸರಿ ಅಂತ ಹೇಳಿದಂತಹ ಕತೆ. ಹದಿನೈದು ವರ್ಷದ ಹಿಂದೆ ಒಂದು ಪುಟಾಣಿ ಗರಾಜಲ್ಲಿ ಔಷಧರಹಿತ ಚಿಕಿತ್ಸೆಯನ್ನ ಜನಕ್ಕೆ ಮುಟ್ಟಿಸ್ಬೇಕು, ಅಂತರ್ಮನಸ್ಸಿನ ಶಕ್ತಿಯಿಂದ, ಪ್ರಕೃತಿಯ ಶಕ್ತಿಯಿಂದ, ತನ್ನದೇ ಆತ್ಮಸ್ಥೈರ್ಯದಿಂದ ನಿಗೂಢವಾದ ಕಾಯಿಲೆಗಳಿಂದ, ದೈಹಿಕ ಸಮಸ್ಯೆಗಳಿಂದನೂ ಹೊರಗಡೆ ಬರಬಹುದು ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತ ಹೊರಟ ನನಗೆ ಎಲ್ಲರೂ ಸರಿ ಸರಿ ಅಂತ ಒಪ್ಕೊಂಡಿದ್ದವ್ರು ಏನೂ ಅಲ್ಲ. ಅದರಲ್ಲಿ ನಂಗೆ ಈಗಲೂ ನೆನಪಿದೆ, ಒಬ್ಬರು ವಯಸ್ಸಾದವ್ರು ಬಂದು, ಏನಮ್ಮ ಇದು, ಎಂತೆಂಥ ಕೆಮಿಕಲಲ್ಲೋ ವಾಸಿ ಆಗದೆ ಇರೋ ನನ್ನ ಕಾಯಿಲೆನ ಕಣ್ಮುಚ್ಕೊಂಡು ವಾಸಿ ಮಾಡ್ತೀನಿ ಅಂತ ಹೇಳ್ತೀಯಾ, ಧ್ಯಾನ ಮಾಡಿ ಹೊರಟೋಗತ್ತೆ ಅಂತ ಹೇಳ್ತೀಯಾ, ಕೆಮಿಕಲ್ಸಿಂದ ವಾಸಿ ಆಗದೆ ಇದ್ರೂ ಔಷಧ ರಹಿತವಾಗಿ ಆಗತ್ತೆ ಅಂತ ಹೇಳ್ತೀಯಾ, ಇದೆಲ್ಲ ನಂಬೋ ಕತೆನಾ, ಇದರಿಂದ ಜನಕ್ಕೆ ಒಳ್ಳೇದಾಗತ್ತಾ ಅಂತ ಹೇಳಿದ್ರು. ಅವರು ನನ್ನ ಹತ್ರ ಹಾರ್ಷಾಗಿ ಮಾತಾಡಲಿಲ್ಲ. ಆದರೆ ಏನೋ ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಹೊರಟ ನನಗೆ, ಈ ಸತ್ಯವನ್ನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅನ್ನೋ ಹುಮ್ಮಸ್ಸಿದ್ದ ನನಗೆ ಅವತ್ತು ನಿಜವಾಗ್ಲೂ ಕಣ್ಣೀರು ಬಂದಿತ್ತು. ಯಾಕೆ ಬೇಕು, ನನಗಿದರಿಂದ ಉಪಯೋಗ ಆಗಿದೆ, ನನ್ನ ಲಾಭಕ್ಕೆ ಇದು ನೋಡ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಮನಸ್ಸಿಗೆ ಬೇಜಾರಾಗಿತ್ತು. ಆದರೆ ನಮ್ಮ ಆಪ್ತರು, ನೀನು ಏನು ಅಂತ ನಮಗೆ ಗೊತ್ತು, ನಿನ್ನ ಕೆಲಸ ಯಾವ ಥರದ ಮಹತ್ತರವಾದ ಬದಲಾವಣೆಯನ್ನು ದೇಶಕ್ಕೆ ಮಾಡಬಹುದು ಅಂತ ನಮಗೆ ಫೀಲ್ ಆಗುತ್ತೆ, ನಿನ್ನ ಈ ಇಂಟಿಗ್ರಿಟಿ, ಈ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ, ಈ ಸತ್ಯದ ಅನಾವರಣವನ್ನ ಮಾಡೋದನ್ನ ಯಾರೋ ಒಬ್ರೊಬ್ರು ಏನೋ ಟೀಸ್ ಮಾಡ್ತಾರೆ, ಏನೋ ಹೇಳ್ತಾರೆ, ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಏನೋ ಮಾತಾಡ್ತಾರೆ ಅಂತ ದಯವಿಟ್ಟು ನಿಲ್ಲಿಸ್ಬೇಡ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿದ್ರು. ಇನ್ನು ಎಷ್ಟೋ ವರ್ಷಗಳಾದ್ಮೇಲೆ ಮತ್ತಿನ್ನೊಬ್ರು ಯಾರೋ ಹೀಗೆ Therapy ಕ್ಲೈಂಟ್ ವಯಸ್ಸಾದವರು ತನಗೆ ಯೂರಿನರಿ ಪ್ರಾಬ್ಲಮ್ ತುಂಬಾ ವರ್ಷದಿಂದ ಇದ್ದು ಕೆಲವೇ ದಿನಗಳಲ್ಲಿ ವಾಸಿ ಆದ್ಮೇಲೆ ಅದು ಆನ್ ರೆಕಾರ್ಡ್ ಟೆಸ್ಟಿಮೋನಿಯಲ್ ಆಗಿ ನಮ್ಮ ಹತ್ರ ಇದೆ, ಅದನ್ನು ಟೆಲಿಕಾಸ್ಟ್ ಕೂಡ ಮಾಡಿದ್ವಿ. ಅಮ್ಮ, ನೀವು ಇಡೀ ಇಂಡಿಯಾಗೆ ಫೇಮಸ್ ಆಗಬೇಕು. ಇದು ಕರ್ನಾಟಕದವ್ರಿಗೆ, ಕನ್ನಡದವ್ರಿಗೆ ಅಂತಲ್ಲ, ಭಾರತದಲ್ಲಿ ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಾಗಬೇಕು. ಔಷಧ ರಹಿತ ಚಿಕಿತ್ಸೆ, ನಿಮ್ಮ ಸಾಧನೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಹೊರಟೋಗ್ಬೇಕಮ್ಮ, ನೀವು ವರ್ಲ್ಡ್ ಫೇಮಸ್ ಆಗಬೇಕು. ನೋಡಿ, ನಾನು ಬದುಕಿರೋವರೆಗೂ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದ್ದು ಈಗೇನೋ ಹೇಳಿದ್ರೇನೋ ಅನ್ನೋ ಥರ ನನ್ನ ಮನಸ್ಸಿನಲ್ಲಿ ಇನ್ನೂ ಫೀಲ್ ಆಗುತ್ತೆ. ಹದಿನೈದು ವರ್ಷಗಳಾದ ಮೇಲೆ ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅವರು, ಹೌದು, ಇದು ಸಾಧನೆ ಸರಿ, ಹನ್ನೆರಡು ಸಾವಿರ Therapy ಕ್ಲೈಂಟ್ಗಳು, ಪೇಷಂಟ್ಗಳು ಕೆಮಿಕಲ್ ಫ್ರೀ ಲೈಫನ್ನು ಲೀಡ್ ಮಾಡ್ತಾ, ಕೆಮಿಕಲ್ ಇಂಟೇಕನ್ನು ರೆಡ್ಯೂಸ್ ಮಾಡ್ತಾ, maximum patient healed with drugless therapy ಅನ್ನುವಂತಹ ಒಂದು ಛಾಪನ್ನು ಇವತ್ತು ಸಂಸ್ಥೆಯ ಮೂಲಕ ಮಾಡೋಕ್ಕಾಗಿದೆ. ಈ ಒಂದು ಸರ್ಟಿಫಿಕೇಶನ್, ಈ ಒಂದು ಅವಾರ್ಡನ್ನು, ಈ ಒಂದು ಸಂಭ್ರಮವನ್ನು ನಿಮ್ಮ ಜೊತೆ ಅಲ್ಲದೆ ನಾನಿನ್ ಯಾರ ಜೊತೆ ಹಂಚ್ಕೊಳ್ಳಿ ಅಲ್ವಾ? ಯಾಕಂದರೆ ಇಷ್ಟು ಜನ ಪ್ರೀತಿ, ನಂಬಿಕೆ, ಆಶೀರ್ವಾದ ಮತ್ತು ತನ್ನ ಜೀವನದಲ್ಲಿ ಬದಲಾವಣೆ ಆಯಿತು ಅನ್ನೋ ಅಕ್ನಾಲೆಜ್ಮೆಂಟನ್ನು ನಮಗೆ ಬರ್ಕೊಡದೇ ಇದ್ದಿದ್ರೆ, ಆ ಪತ್ರಗಳನ್ನು ಬರೀದೇ ಇದ್ದಿದ್ರೆ, ಆ ವಿಡಿಯೋಗಳನ್ನ ಕೊಡದೇ ಇದ್ದಿದ್ರೆ ಇಷ್ಟು ದೊಡ್ಡ ರೆಕಾರ್ಡನ್ನು ನಾನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತಾ ಹೇಳಿ? ಖಂಡಿತ ನನಗೆ ನಾನು ಒಳ್ಳೇದು ಮಾಡ್ತೀನಿ ಅನ್ನೋ ಕ್ಲಾರಿಟಿ ಇತ್ತು, ಬಟ್ ಇಡೀ ಇಂಡಿಯಾಗೆ ರೆಕಾರ್ಡ್ ಮಾಡ್ತೀನಿ ಅಂತ ನಿಜವಾಗ್ಲೂ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆದರೆ ಎಷ್ಟೋ ಜನ ಒಂದು ಕಾಮನ್ ಕೋಲ್ಡ್ ಮೈಗ್ರೇನಿಂದ ಹಿಡಿದು ದೊಡ್ಡ ದೊಡ್ಡ ಟ್ಯೂಮರಸ್, ಕ್ಯಾನ್ಸರಸ್ ಕಾಯಿಲೆಗಳಿಂದ ಗುಣಮುಖ ಅಥವಾ ಬೆಟರ್ ಆದಾಗ ಮಾಡ್ತಾ ಇದ್ದ ಆಶೀರ್ವಾದ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾ ಇತ್ತು, ಏನೋ ದೊಡ್ಡದಾಗೆ ಅವಾರ್ಡ್ ಆಗಿ ರಿವಾರ್ಡ್ ಆಗಿ ಬರುತ್ತಪ್ಪ ಅಂತ ಅನಿಸೋದು. ಆದರೆ ಅದು ನಿಜನೇ ಆಗೋಗತ್ತೆ ನಿಜವಾಗ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ. ಅಫ್ಕೋರ್ಸ್ ಈ ಒಂದು ಅವಾರ್ಡಿಗೆ ಧನ್ಯವಾದವನ್ನು ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ, ಪ್ರಮುಖವಾಗಿ ನನ್ನ ತಾಯಿಗೆ, ನನ್ನ ಪಾರ್ಟ್ನರಿಗೆ, ನನ್ನ ಬೆಸ್ಟ್ ಫ್ರೆಂಡ್ಸ್ಗಳಿಗೆ, ಪ್ರತಿ ಓರ್ವ ಪ್ರೀತಿ ತೋರಿಸಿದ Therapy ಕ್ಲೈಂಟ್ಗಳಿಗಂತೂ ನಾನು ಡೆಡಿಕೇಟ್ ಮಾಡೇ ಮಾಡ್ತೀನಿ. ಆದರೆ ಈ ಒಂದು ಸರ್ಟಿಫಿಕೇಷನ್, ಈ ಒಂದು ಅವಾರ್ಡ್, ಈ ಒಂದು ರೆಕಗ್ನಿಷನ್, ಈ ಕನ್ನಡದ ಹೆಮ್ಮೆಯನ್ನು, ಈ ಕರ್ನಾಟಕದ ಸೇವೆಯನ್ನು ನಾನು ಪರ್ಟಿಕ್ಯುಲರ್ಲಿ ಯಾರೆಲ್ಲ ನನ್ನ ನಂಬಲಿಲ್ವೋ, ನನ್ನ ಟೀಸ್ ಮಾಡಿದ್ರೋ, ನಂಗೆ ಬೇಕು ಬೇಕು ಅಂತ ತೊಂದರೆ ಕೊಟ್ಟರೋ, ಸುಳ್ಳು ಸುಳ್ಳು ಕತೆಗಳನ್ನ ಹಬ್ಸಿದ್ರೋ, ಹೊಟ್ಟೆ ಕಿಚ್ಚಿಗೆ ಬೇರೆ ಏನೋ ವಿಷಯಕ್ಕೆ ಏನೇನೋ ಹೇಳ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು, ಅವ್ರಿಗೂ ಡೆಡಿಕೇಟ್ ಮಾಡ್ತೀನಿ. ಯಾಕೆ ಗೊತ್ತಾ? Because ನೀವು ಪ್ರಚೋದನೆ ಮಾಡಿರಲಿಲ್ಲ ಅಂದರೆ, ನೀವು ಸುಳ್ಳುಗಳನ್ನ ಹೇಳಿರಲಿಲ್ಲ ಅಂದರೆ, ನೀವು ತಪ್ಪು ತಪ್ಪಾಗಿ ಏನೋ ಹೊಟ್ಟೆ ಕಿಚ್ಚಿಗೆ ಮಾತಾಡಿರ್ಲಿಲ್ಲ ಅಂದಿದ್ರೆ ಇದು ಸತ್ಯ ಅನ್ನೋದು ಒಂದಲ್ಲ ಒಂದಿನ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಗೊತ್ತಾಗುತ್ತೆ, ಅಲ್ಲಿಂದ ವಿಶ್ವಕ್ಕೆ ಹರಡುತ್ತೆ ಅನ್ನೋದು ನನ್ನ ಮನಸ್ಸಿಗೆ ಬರ್ತಾ ಇರ್ಲಿಲ್ವೇನೋ ಸಂಕಲ್ಪವಾಗಿ. ಸೊ ಬನ್ನಿ, ನೀವೇ ಕೊಟ್ಟಿರೋ ಆಶೀರ್ವಾದ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಈ ಇಂಡಿಯಾ ಬುಕ್ ಆಫ್ ರೆಕಾರ್ಡನ್ನು ನಿಮ್ಮ ಮುಂದೆ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. <laughs> ರೈಟ್, ಸೊ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಂತ ಒಂದು ಬ್ಯೂಟಿಫುಲ್ ಪೆನ್ ಕೊಟ್ಟಿದ್ದಾರೆ. And of course this medal.
India flag colours ನೋಡಿದ್ರೇ ಒಂಥರ ರೋಮಾಂಚನ ಆಗುತ್ತೆ. So here we go. <laughs> So beautiful. ನಿಮ್ಮೆಲ್ಲರ ಆಶೀರ್ವಾದ ಇದು. So one identification of what record has been done, badge and an album. <laughs> Right. And finally, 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 this certificate, the most awaited one, this certificate itself. Yes. <laughs> So finally, ಇದಿವತ್ತು ನಿಜ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ. ಒಬ್ಬ ಮನುಷ್ಯ ತನ್ನ ಕಾಯಿಲೆಗಳಿಗೆ ತಾನೇ ಕಾರಣ ಆಗಿರ್ತಾನೆ ಬಹುಪಾಲು ಸಮಯದಲ್ಲಿ. ತನ್ನ ಮನಸ್ಸಿನ ಶಕ್ತಿಯಿಂದಾನೇ ಆ ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇ ಆದರೆ ಆ ಕಾಯಿಲೆ ಯಾವುದೇ ರೀತಿಯಲ್ಲಿ, ಯಾವುದೇ ಹಂತದಲ್ಲಿ, ಯಾವುದೇ ತರಹದಲ್ಲಿ ಪೀಡಿಸ್ತಾ ಇದ್ರೂ ತನ್ನ ಅಂತರ್ಮನಸ್ಸಿನ ಶಕ್ತಿಯಿಂದ, ತನ್ನೊಳಗೆ ಹರಿತಾ ಇರುವಂತಹ ಚೈತನ್ಯದಿಂದ, ಪ್ರಕೃತಿಯ ಸಹಾಯದಿಂದ, ನಂಬಿಕೆಯಿಂದ ಅದರಿಂದ ಹೊರಗಡೆ ಬರೋಕೆ ಸಾಧ್ಯ ಇದೆ ಅನ್ನೋ ಪೂರ್ವೀಸ್ ಪ್ರೋಟೋಕಾಲ್ನ ಇವತ್ತು ಪ್ರೂವ್ ಮಾಡಿದ್ದೀನಿ ಇಷ್ಟು ಸಾವಿರ ಜನದಲ್ಲಿ ವಿತ್ ಪ್ರೂಫ್ ಅನ್ನೋದು ಎಷ್ಟು ಸಂಭ್ರಮ ಕೊಡುತ್ತೆ. ನಾನೇನೋ ಮಾಡಿದೆ ಅನ್ನೋ ಅಹಮಲ್ಲಿ ಖಂಡಿತ ಅಲ್ಲ, ನಿಮ್ಮಿಂದ ಸಾಧ್ಯ ಆಯಿತು ಅನ್ನುವಂತಹ ಆ ಒಂದು ಕೃತಜ್ಞತಾ ಭಾವನೆಯಲ್ಲಿ, ಆ ಗ್ರ್ಯಾಟಿಟ್ಯೂಡಲ್ಲಿ. ಸೊ <laughs> ನಾನು ತುಂಬ ಇಮೋಷ್ನಲ್ ಖಂಡಿತ ಆಗಿದ್ದೀನಿ. ನಾನು ಏನು ಮಾತಾಡ್ತಾ ಇದ್ದೀನೋ ನನಗೆ ಗೊತ್ತಿಲ್ಲ ಅನ್ಸೋ ಥರ. ಬಟ್ thank you ತುಂಬ ಚಿಕ್ಕ ವರ್ಡ್ ರೀ, because ನಾನು ಸುಮಾರು ಸತಿ ಹೇಳಿದ್ದೀನಿ, ಈವನ್ ಸೋಷಿಯಲ್ ಮೀಡಿಯಾಲಿ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರೋರನ್ನ ವೈರಲ್ ಮಾಡೋದು ಇಷ್ಟಪಡೋದು, ಅಥವಾ ಏನೋ ಗ್ಲಾಮರ್ ವರ್ಲ್ಡಲ್ಲಿರೋರನ್ನ ಇಷ್ಟಪಡೋದು, ಆಕ್ಸೆಪ್ಟ್ ಮಾಡೋದು ತುಂಬ ಈಸಿ. ಆದರೆ ಈ ಥರದೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದು, ಮನಸ್ಸಿಗೆ ಸಂಬಂಧಪಟ್ಟಿರೋದು, ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಸಂಬಂಧಪಟ್ಟಿರೋದು, ಹತ್ತು ಜನಕ್ಕೆ ಒಳ್ಳೇದಾಗತ್ತೆ, ಇದು ಸಮಾಜದ ಸತ್ಯ ಅನ್ನೋದಕ್ಕೆ ಸಂಬಂಧಪಟ್ಟಿರೋದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ. ಏನಂತೀರಾ? ಅಂಥದ್ರಲ್ಲಿ ನೀವು ನನ್ನ ಫಾಲೋವರ್ಸ್, ನನ್ನ ಸಪೋರ್ಟರ್ಸ್, ನನ್ನ ಪ್ರೀತಿ ಕೊಟ್ಟವರು, ನೀವು ಅದ್ರ ಭಾಗ ಆಗಿದ್ದೀರಾ ಅಂದರೆ ನಿಮ್ಗೆಲ್ರದ್ದು ಅವಾರ್ಡ್ ಇದು, ನಿಮ್ಗೆಲ್ರದ್ದು ಸರ್ಟಿಫಿಕೇಟ್ ಇದು. <laughs> ಆ್ಯಂಡ್ ಎಸ್, ಕನ್ಕ್ಲೂಷನ್ ನಾನು ಇಷ್ಟೇ ಹೇಳೋದು, ದಯವಿಟ್ಟು ಗಮನಿಸಿ ಆಪ್ತರೆ, ನೀವೆಲ್ಲರೂ ಒಂದು ಸೋಲ್ ಫ್ಯಾಮಿಲಿ ಥರ ನನಗೆ. Yes, it is possible. ಯಾರು ನನಗೆ ಅವಾಗೆಲ್ಲ ಕೇಳ್ತಾ ಇದ್ರೋ ಏನಿದೆಲ್ಲ ನಿಜನಾ ಅಂತ, yes, I have proved it, I have made it real. Yes, it is possible.
Yes, it is possible and here is a proof. ನೀವು ನಿಮ್ಮ ಅಂತರ್ಮನಸ್ಸಿನ ಶಕ್ತಿ, ನಿಮ್ಮ ಚೈತನ್ಯ, ನಿಮ್ಮ ಆಲೋಚನೆಯನ್ನು ಇಂಪ್ರೂವ್ ಮಾಡಿಕೊಂಡು ನಿಮ್ಮ ಸಮಸ್ಯೆಯಿಂದ, ನಿಮ್ಮ ಕಾಯಿಲೆಯಿಂದ, ನಿಮ್ಮ ಇಶ್ಯೂಸಿಂದ ಹೊರಗಡೆ ಬರ್ಬೋದು. ಈಗಷ್ಟೇ ನೋಡಿ, ನನ್ನ ಸ್ಟೂಡೆಂಟ್ಸ್ ಎಲ್ಲ ಯಾರು ಹೀಲರ್ಸ್ ಕೋರ್ಸ್ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಒಂದಷ್ಟು ಸೆಲೆಬ್ರೇಷನ್ ಮಾಡಿ, ಕೇಕ್ ಕಟಿಂಗ್ ಮಾಡಿ, ಗಿಫ್ಟ್ಸ್ ಕೊಟ್ಟು ಬ್ಲೆಸ್ ಮಾಡಿ ಹೋದರು. ಬಟ್ ನಿಮ್ಮ ಹತ್ರ ಹಂಚ್ಕೊಳ್ದೇ ಇದ್ದರೆ ಇನ್ಕಂಪ್ಲೀಟ್ ಆಗುತ್ತೆ ಅಂತ ನಾನು ಲೈವ್ ಮಾಡ್ತಿದ್ದೀನಿ. Thank you. ಪ್ರೀತಿಯನ್ನು ಕೊಟ್ಟಿದ್ದೀರಾ, ಪ್ರೀತಿಯನ್ನೇ ಮತ್ತೆ ಕೊಡ್ತೀನಿ. Thank you so very much for each one of you. Love you all. Thank you, thank you, thank you. ನಮಸ್ಕಾರ.